ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಒಂದು ವಿಶೇಷವಾದ ಮಾಹಿತಿ ಇದೆ. ವಿಡಿಯೋ ಕೊನೆಯಲ್ಲಿ ಅದರ ಬಗ್ಗೆ ಹೇಳ್ತೀನಿ. ಸರ್ಕಾರಿ ನೌಕರರಿಗೆ ಭಾರಿ ಲಾಭ ತರುವಂತಹ ಒಂದು ವಿಶೇಷವಾದ ಮಾಹಿತಿ ಹಾಗೂ ಅವರ ಕುಟುಂಬ ವರ್ಗದವರಿಗೂ ಕೂಡ ಯೂಸ್ಫುಲ್ ಇನ್ಫಾರ್ಮೇಷನ್. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ಅವರ ಕುಟುಂಬ ವರ್ಗದವರು ಹಾಗೂ ನಿಗಮ ಮಂಡಳಿ ನೌಕರರಿಗೆ ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಶುಭ ಸುದ್ದಿಯೊಂದು ಸದ್ಯದಲ್ಲೇ ಜಾರಿ ಆಗ್ತಾ ಇದೆ. ಮುಂದಿನ ತಿಂಗಳು ಅದು ಜಾರಿಯಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಕಳೆದ ಸಚಿವ ಸಂಪುಟದಲ್ಲೇ ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಇರುವಂಥ ನಿಮ್ಮ ಗೊಂದಲಗಳನ್ನು ನೌಕರ ಸಂಘದ ಅಧ್ಯಕ್ಷರು ಬಗೆಹರಿಸ್ತಾ ಇದ್ದಾರೆ. ಏನು ಅಂತ ಹೇಳೋಣ ಬನ್ನಿ.
ಎರಡನೇ ವಿಡಿಯೋದ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸ್ಯಾಲರಿ ಪ್ಯಾಕೇಜ್ ಯೋಜನೆ ಬಗ್ಗೆ ನಾನು ತಮ್ಮ ಮುಂದೆ ಬರ್ತಾ ಇದ್ದೇನೆ. ತಮಗೆಲ್ಲ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಈ ಯೋಜನೆಯನ್ನ ರಾಜ್ಯ ಸರ್ಕಾರದ ಮೂಲಕ ಜಾರಿಗೆ ತಂದಿರುವಂತದ್ದು ಗೊತ್ತಿರುವಂತ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಕೂಡ ಬೇಗ ಬೇಗ ಈ ಯೋಜನೆ ವ್ಯಾಪ್ತಿಗೆ ಒಳಪಡಬೇಕು ಅನ್ನುವಂತ ಆದೇಶಗಳನ್ನು ಮಾಡ್ತಾ ಇದೆ. ಜೂನ್ ತಿಂಗಳವರೆಗೆ ಕೂಡ ಇದು ಅವಕಾಶಗಳಿರುವಂತದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಹಾಗಾಗಿ ನಾವು ಅಲ್ಲಿವರೆಗೆ ಸಮಯಾವಕಾಶವನ್ನು ಕೂಡ ನಾವು ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಬ್ಯಾಂಕರ್ಸ್ ಜೊತೆಗೆ ಸುದೀರ್ಘ ಮೀಟಿಂಗ್ಗಳು ಕೂಡ ಆಗಿದೆ. ಎಲ್ಲಾ ಬ್ಯಾಂಕರ್ಸ್ಗಳು ಕೂಡ ಅದರ ಯೋಜನೆಯ ಅಪ್ರೂವಲ್ ಅನ್ನ ತೆಗೆದುಕೊಳ್ಳಿಕ್ಕೆ ಬಹಳಷ್ಟು ಜನ ಚೆನ್ನೈನಲ್ಲಿ ಹೆಡ್ ಆಫೀಸ್ ಇದೆ, ಬಾಂಬೆನಲ್ಲಿದೆ, ಸೆಂಟ್ರಲ್ ಮುಂಬೈನಲ್ಲಿ ಕಾರ್ಪೊರೇಟ್ ಆಫೀಸಸ್ ಗಳೆಲ್ಲ ಇದೆ. ಅವರೆಲ್ಲರೂ ಕೂಡ ಅಲ್ಲಿಗೆ ಕರಸ್ಪಾಂಡೆನ್ಸ್ ಗಳನ್ನ ಈಗಾಗಲೇ ಮಾಡಿದ್ದಾರೆ. ನಮ್ಮ ಏನು ಬೆನಿಫಿಟ್ಸ್ ಗಳು ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ಅದು ಬರ್ತಿದಾಗೆ ನಮ್ಗೆ ಅಧಿಕೃತವಾಗಿ ಅವರು ಈ ಬೆನಿಫಿಟ್ ಅನ್ನು ಕೊಡ್ತೇವೆ ಅಂತ ಹೇಳಿ ಸಂಘಕ್ಕೆ ಅಧಿಕೃತವಾಗಿ ಆ ನಾಲ್ಕೈದು ಬ್ಯಾಂಕ್ಗಳು ಮುಖ್ಯಸ್ಥರು ನಮ್ಗೆ ಪತ್ರವನ್ನು ಕೊಡ್ತಾರೆ. ಅದ್ರಲ್ಲಿ ಏನೇನು ಬೆನಿಫಿಟ್ಸ್ ಗಳನ್ನ ಕೊಡ್ತಾರೆ ಅದನ್ನ ನಾವು ನಿಮ್ಗೆ ಸೋಷಿಯಲ್ ಮೀಡಿಯಾದ ಮುಖಾಂತರ ಆದಷ್ಟು ಶೀಘ್ರದಲ್ಲಿ, ಬಹುಶಃ ಮೇ ಮೊದಲ ವಾರದಲ್ಲಿ ಅಂತಿಮ ಆಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಇಲ್ಲ ಕರ್ನಾಟಕದ bank head of the bankers ಏನಿದ್ದಾರೆ ಮುಖ್ಯಸ್ಥರು, ಅವರು ಅವರ ಮುಖ್ಯಸ್ಥರಿಗೆ ಕೂಡ ಪತ್ರವನ್ನು ಬರೆದು ಅನುಮೋದನೆಗೆ ಕಳಿಸಿದ್ದಾರೆ. ಸೊ ವಿಶ್ವಾಸ ಇಡಿ, ಸಾಕಷ್ಟು ಒಳ್ಳೊಳ್ಳೆಯ ಯೋಜನೆಗಳನ್ನ ಅವ್ರು ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. Bank loans rate of interest ಅದರ್ಸ್ ಬ್ಯಾಂಕಿಗೆ ಹೋಲಿಸಿದ್ರೆ ಒಂದು ಒಂದೂವರೆ ಪರ್ಸೆಂಟ್ ಪರ್ಸನಲ್ ಲೋನ್ ಕಡಿಮೆ ಇದೆ, housing loan zero point five zero ಕಡಿಮೆ ಇದೆ, ವೆಹಿಕಲ್ ಲೋನ್ ಇರ್ಬೋದು, ಹೆಲ್ತ್ ಸ್ಕೀಮ್ ಬೆನಿಫಿಟ್ಗಳಿರ್ಬೋದು, ಎಲ್ಲದೂ ಕೂಡ ಕಡಿಮೆ ಇದೆ. ಸೊ ದಯಮಾಡಿ ಮೇ ಮೊದಲ ವಾರದಲ್ಲಿ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತಿಮವಾಗಿ ಅಧಿಕೃತವಾಗಿ ಯಾವ ಬ್ಯಾಂಕ್ ಯಾವ ಸೌಲಭ್ಯ ಕೊಡುತ್ತೆ ಅನ್ನೋದನ್ನ ಅಧಿಕೃತವಾಗಿ ಪ್ರಕಟಿಸುತ್ತೆ. ಅದಾದ್ಮೇಲೆ ತಾವುಗಳು ಇಮಿಡಿಯೇಟ್ ಆಗಿ ಒನ್ ಆರ್ ಟೂ ಡೇಸ್ ನಲ್ಲಿ ಆ ಬ್ಯಾಂಕ್ಗಳಿಗೆ ರಿಜಿಸ್ಟರ್, ಎನ್ರೋಲ್ ಆರ್ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ತಮ್ಗೆ ಅವಕಾಶ ಇದೆ. ದಯಮಾಡಿ ಅವಕಾಶವನ್ನು ಬಳಸ್ಕೊಳ್ಬೇಕನ್ನುವಂತ ಒಂದು ವಿನಂತಿಯನ್ನ ತಮ್ಮೊಟ್ಟಿಗೆ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಆಗಿರುವಂತಹ ಸಿದ್ದರಾಮಯ್ಯನವರು. ಸೊ ಅದನ್ನ ರಿಜಿಸ್ಟ್ರೇಷನ್ ಎನ್ರೋಲ್ ಮಾಡ್ಲಿಕ್ಕೆ ಸುವರ್ಣ ಆರೋಗ್ಯ ಟ್ರಸ್ಟ್ ಮೂಲಕ, ಎಚ್ ಆರ್ ಎಂ ಎಸ್ ಮೂಲಕ ಜಾರಿಗೆ ತಂದು ಲೋಕಾರ್ಪಣೆ ಮಾಡಿರೋದು ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ತಿಂಗಳ ಮೇ ತಿಂಗಳಿನಿಂದ ಸ್ಯಾಲರಿನಲ್ಲಿ ರಿಕವರಿಗೆ ಸಂಬಂಧಪಟ್ಟಂತೆ ಕೂಡ ಆದೇಶಗಳನ್ನ ಮಾಡಿರೋದು ತಮ್ಗೆ ಗೊತ್ತಿದೆ. ಅಧಿಕೃತವಾಗಿ ಸರ್ಕಾರ ಮುಕ್ತವಾಗಿ ಯೋಜನೆ ಜಾರಿಗೊಳಿಸುವಂತ ಎಲ್ಲ ಕಾಲಘಟ್ಟದಲ್ಲಿ ಅಂತಿಮ ಹಂತಕ್ಕೆ ಕೂಡ ನಾವು ಬಂದು ನಿಶ್ಚಯಗೊಳಿಸಿರುವಂತದ್ದು ಗೊತ್ತಿರುವಂತ ವಿಚಾರ. ಆದ್ರೆ ಕೆಲವೆಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ನಲವತ್ತೆರಡು ವರ್ಷ ವಯಸ್ಸು, ನನಗೆ ಮದುವೆ ಆಗಿಲ್ಲ, ನನಗೆ ಇರೋದಿನ್ನ ಹನ್ನೆರಡು ವರ್ಷ ಸರ್ವಿಸ್ ಏನೇನೋ ಕೂಡ ಒಬ್ಬ ಶಿಕ್ಷಕರ ಸಂಘದ ಒಬ್ಬ ನಾಯಕ ವಾಟ್ಸ್ಆಪ್ ನಲ್ಲಿ ಹಾಕ್ತಿದ್ದಾರೆ. ದಯಮಾಡಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಪ್ರತಿದಿನ ಅನೇಕ ಜನ ಶಿಕ್ಷಕಿ ಬಂಧುಗಳು, ಶಿಕ್ಷಕರು ಸಾಕಷ್ಟು ಮನವಿಗಳನ್ನ ಫೋನಲ್ಲಿ ಕೇಳ್ತಿರ್ತಾರೆ. ಸರ್, ನನ್ನ ಮಕ್ಕಳಿಗೆ ಇಪ್ಪತ್ತೈದು ಲಕ್ಷ ಎಸ್ಟಿಮೇಟ್ ಆಗ್ತಿದೆ, ಮೂವತ್ತು ಲಕ್ಷ ಆಗ್ತಿದೆ, ನಲವತ್ತು ಲಕ್ಷ ಆಗ್ತಿದೆ. ಮೊನ್ನೆ ಮೈಸೂರಲ್ಲಿ ಹದಿಮೂರು ಕೋಟಿ ಎಸ್ಟಿಮೇಟ್ ಒಬ್ಬ ಶಿಕ್ಷಕಿಯ ಮಗಳಿಗೆ ಆಗಿರೋದು ನಾವು ನೋವಿನಿಂದ ಕಂಡಿದ್ದೇವೆ ಅದೆಲ್ಲ ಕೂಡ. ಹಾಗಾಗಿ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಲೀಡರ್ ಹೇಳ್ತಾರೆ ಅಂತೇಳಿ ದಾರಿ ತಪ್ಪಿಸುವಂತ, ದಾರಿ ತಪ್ಪುವಂತ ನಮ್ಮ ಶಿಕ್ಷಕರಲ್ಲ ಅನ್ನುವಂತ ಅಭಿಮಾನ ನಮ್ಮಲ್ಲಿದೆ. ಇವತ್ತು ಐನೂರು ರೂಪಾಯಿ ಹೋಗುತ್ತೆ ಮೆಡಿಕಲ್ ಅಲೋಯನ್ಸ್, ಇದು ಮುನ್ನೂರ ಐವತ್ತು ಹೋಗ್ತಿದೆ ಅಂತ ಬಹಳ ಅಮೌಂಟ್ ಅಲ್ಲ ಇವತ್ತು. ಇವತ್ತು ನಾವು ಸರ್ಕಾರ ಫಸ್ಟ್ ಸ್ಟೇಜ್ ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದನ್ನು ಫ್ರೀ ಕೊಡಬೇಕು ಅಂತ ಹೇಳಿ ನಾವು ಮೊದಲು ಪ್ರಾರಂಭ ಮಾಡಿದ್ದು. ಆದ್ರೆ ಸರ್ಕಾರ ಮೊದಲ ಹಂತದಲ್ಲಿ ನೀವು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಒಂದ್ ವರ್ಷ ಆದ್ಮೇಲೆ ಅದನ್ನ ರದ್ದು ಮಾಡುವಂತ ತೀರ್ಮಾನ ಮಾಡೋಣ ಅಂತೇಳಿ ಸರ್ಕಾರಗಳು ಹೇಳಿದೆ. ಚೀಫ್ ಸೆಕ್ರೆಟರಿ ಅವರು ಕೂಡ ನಮ್ ಜೊತೆ ಇದ್ದಾರೆ ಈ ವಿಚಾರಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತ ವ್ಯವಸ್ಥೆಗಳಿದೆ. ಒಂದು ವರ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಹಣವನ್ನ ಕಟ್ಟಿದ್ದೆ ಆದಲ್ಲಿ ನಾಲ್ಕು ಜನ ನಾವು ಸೌಲಭ್ಯಗಳನ್ನ ತೆಗೆದುಕೊಳ್ತೇವೆ. ಒಬ್ಬೊಬ್ಬರಿಗೆ ಎರಡೂವರೆ ಸಾವಿರ ರೂಪಾಯಿ ಬರ್ತದೆ. ಇಪ್ಪತ್ತೈದು ಲಕ್ಷ ಬಿಲ್ಗಳು ಖರ್ಚಾದ್ರೆ ನೀವು ಹತ್ತು ಸಾವಿರ ಅಮೌಂಟ್ ಯಾವ ಅಮೌಂಟ್ ನಮ್ಗೆ ಲೆಕ್ಕ? ಆದ್ರೆ ಇನ್ನೊಬ್ಬನಿಗೆ ಇನ್ನೊಂದು ಟ್ರೀಟ್ಮೆಂಟ್ ಆದ್ರೆ ಯಾವ ಲೆಕ್ಕ? ಇದೆಲ್ಲದೂ ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾವುದೋ ಒಬ್ಬ ವ್ಯಕ್ತಿ ಇದೇನಂದ್ರೆ ಸರ್ಕಾರಿ ನೌಕರ ಸಂಘ ನಿರಂತರವಾಗಿ ಕೆಲಸ ಮಾಡ್ತಿದೆಯಲ್ಲ, ಸಹಿಸ್ಕೊಳ್ಳಿಕ್ ಆಗ್ತಿಲ್ಲ. ಸೊ ದಯಮಾಡಿ ಆ ತರದ ಯಾವ ವ್ಯಕ್ತಿಯ ಹೇಳಿಕೆಗಳಿಗೆ ಬೆಲೆಗಳನ್ನು ಕೊಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ್ದು ಮಾಡ್ತಾ ಇದ್ದಾರೆ, ಈ ತರ ಲೈವ್ ಬಂದು ಮಾತಾಡ್ಲಿಕ್ಕೆ ಹೇಳಿ, ನಾನು ಅವ್ರಿಗೆ ಆನ್ಸರ್ ಕೊಡ್ತೀನಿ. ಅವ್ರು ಬ್ಯಾಕ್ ಎಂಡ್ ಅಲ್ಲಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ದಯಮಾಡಿ ಅಂತರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತ ವಿನಂತಿ ಮಾಡ್ತೇವೆ. ನಿಮ್ ಜೊತೆ ಸಂಘ ಇದೆ, ರಾಜ್ಯ ಸರ್ಕಾರಿ ನೌಕರ ಸಂಘ ನಿಮ್ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳಿಕ್ ಬೈತಾನೆ. ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ.
ನೌಕರರಿಗೆ ಯಾವ ರೀತಿಯಲ್ಲಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತಾ ಇದೆ, ಅದೇ ರೀತಿಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಸರ್ಕಾರ ತಕ್ಷಣ ಜಾರಿ ಮಾಡಬೇಕು. ಏಳನೇ ವೇತನ ಆಯೋಗದಲ್ಲಿ ಘೋಷಣೆ ಮಾಡಿದಂತಹ ಸಂಧ್ಯಾ ಕಿರಣ ಯೋಜನೆಯನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಕೊಡಬೇಕು. ಕ್ಯಾಶ್ಲೆಸ್ ಟ್ರೀಟ್ಮೆಂಟು ತುಂಬ ಉಪಯೋಗ ಇರೋದು ಯಾರಿಗೆ ಅಂದರೆ ಅದು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು. ಅವ್ರ ಬಗ್ಗೆನೂ ಗಮನ ಹರಿಸಿ ರಾಜ್ಯ ಸರ್ಕಾರ ಈ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಹಾಗೂ ಬಾಕಿ ಇರುವಂಥ ಡಿ ಎಯನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.